Hi friends, welcome to my YouTube channel. Friends, ನಾನಿವತ್ತು ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ಇವತ್ತು ಅಕ್ಕನ ಬಳಗ ಇದೆ. ಅಂದರೆ ಅಕ್ಕನ ಬಳಗ ಸ್ಟಾರ್ಟ್ ಮಾಡಿ ತುಂಬ ವರ್ಷಗಳಾಯಿತು. ಅಕ್ಕನ ಬಳಗಕ್ಕೆ ಜಾಯಿನ್ ಆಗಿ ಅಂತ ಕರಿತಾ ಇದ್ರು, ಬಟ್ ನಾವು ಜಾಯಿನ್ ಆಗಿರಲಿಲ್ಲ. ಇವತ್ತು ನಾನು ನನ್ನ ಫ್ರೆಂಡು ಜಾಯಿನ್ ಆಗ್ತಾ ಇದ್ದೀವಿ. ಇವತ್ತು ಕರ್ನಾಟಕ ರಾಜ್ಯೋತ್ಸವ ಸೆಲೆಬ್ರೇಷನ್ ಇದೆ, ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯೋತ್ಸವ ಅಂದರೆ ಡ್ರೆಸ್ ಕೋಡ್ ಯಾವುದಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ರೆಡ್ ಆ್ಯಂಡ್ ಯೆಲ್ಲೋ. ಹಾಗಾಗಿ ನಾನು ಕೂಡ ಯೆಲ್ಲೋ ಸಾರಿ ಉಟ್ಕೊಂಡು ಹಾಗೆ ರೆಡ್ ಬ್ಲೌಸ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಈ ಓಲೆ, ಇದು ಬಂದು ಚೆರ್ರಿ ಓಲೆ ನೋಡ್ಬೋದು, ತುಂಬಾ ಕ್ಯೂಟ್ ಆಗಿದೆ ಈ ಓಲೆ. ಚಿಕ್ಕಪೇಟೆಗೆ ನಾನು ನನ್ನ ಫ್ರೆಂಡ್ ಹೋಗಿದ್ವಿ, ತುಂಬ ಇಷ್ಟ ಆಗಿತ್ತು. ಎಷ್ಟು ಹಂಡ್ರೆಡ್ಡೋ ಏನೋ ಒನ್ ಫಿಫ್ಟಿನೋ ಹೇಳಿದರು ಅವಾಗ, ಜಾಸ್ತಿ ಆಯ್ತಂತ ತೊಗೊಂಡಿರಲಿಲ್ಲ ನಾನು ಈ ಓಲೆನ. ಇನ್ನೂ ಕಡಿಮೆಗೆ ಕೊಟ್ಟರೆ ತೊಗೊಳ್ಳೋಣ ಅಂತ ನನ್ನ ಫ್ರೆಂಡು ಸೈಲೆಂಟಾಗಿ ತೊಗೊಂಡು ಆಮೇಲೆ ಲಾಸ್ಟ್ ಮನೆಗೆ ಬಂದಮೇಲೆ ಕೊಟ್ಟಳು. ಬಟ್ ಅದನ್ನು ನಾನು ಇಷ್ಟು ದಿನ ಹಾಕ್ಕೊಂಡೇ ಇರಲಿಲ್ಲ. ಹತ್ತತ್ರ ಈಗ ಇದನ್ನು ತೊಗೊಂಡು ನಾನು ಒಂದು ವರ್ಷ ಆಯಿತು, ಹಾಕ್ಕೊಂಡೇ ಇರಲಿಲ್ಲ. ಯಾಕಂದರೆ ಕರೆಕ್ಟು ಮ್ಯಾಚಿಂಗ್ ಆದಾಗೆ, ಡ್ರೆಸ್ ಮ್ಯಾಚಿಂಗ್ ಆದಾಗೆ ಇದನ್ನು ಓಲೆ ಹಾಕ್ಕೊಳ್ಳೋಣ ಅಂತ ಹಂಗೆ ಬಿಟ್ಟಿದ್ದೆ. ಇವಾಗ ಕರೆಕ್ಟಾಗಿ ಮ್ಯಾಚ್ ಆಯಿತು. ಇದು ಒಂಥರ ವೆಸ್ಟರ್ನ್ ಡ್ರೆಸ್ಸಿಗೆ ಸೂಟ್ ಆಗುತ್ತೆ, ಸೀರೆಗಾಯಿತು ಡ್ರೆಸ್ಸಿಗಾಯಿತು ವೆಸ್ಟರ್ನ್ಗೆ. ಹಾಗಾಗಿ ಇವತ್ತು ವೆಸ್ಟರ್ನ್ ಸೀರೆ ನನ್ನ ಹತ್ರ ಯೆಲ್ಲೋ ಕಲರ್ದು ಇದೆ, ಅಂದರೆ ಅದಕ್ಕೆ ರೆಡ್ ಬ್ಲೌಸ್ ಇಲ್ಲ, ಅದು ಸೀರೆಗೆ ಬಾರ್ಡ್ರ್ ಸೀರೆದು ಮ್ಯಾಚಿಂಗ್ ಬ್ಲೌಸ್ ಇದೆ. ಹಾಗಾಗಿ ಅದು ಸೂಟ್ ಆಗಲ್ಲ ಅಂತ ಒಂದು ಎರಡು ಮೂರು ಸೀರೆ ತೆಗೆದು ನೋಡಿದೆ, ಬೇಡ ಅಂತೇಳಿ. ಇದು ಮೊನ್ನೆ ಮದುವೆಗಂತ ತೊಗೊಂಡಿದ್ದೆ ಯೆಲ್ಲೋ ಕಲರ್ ಸ್ಯಾರಿ, ತುಂಬಾ ಚೆನ್ನಾಗಿದೆ, ನಿಜ ತುಂಬ ಇಷ್ಟ ಆಗಿದೆ ನನಗೆ. ಅದಕ್ಕೆ red colour blouse correct match ಆಗುತ್ತೆ. ಹಾಗೆ ಇದು ಓಲೆ ಕೂಡ ತುಂಬಾ ಚೆನ್ನಾಗಿದೆ. ಇವತ್ತು ಈ ಓಲೆ ಹಾಕ್ಕೊಂಡಿದ್ದೀನಿ ನಾನು, ಒಂದು ವರ್ಷ ಆಯಿತು ತೊಗೊಂಡು. ಅವಳು ನಿನಗಿಷ್ಟ ಆಗಿ ನಾನು ನಾನು ಕೊಡಿಸಿರೋದು ಇಷ್ಟ ಆಗಿಲ್ಲ, ನೀನು ಅದಕ್ಕೆ ಹಾಕ್ಕೊಂಡಿಲ್ಲ ಅಂತ ಅಂತ ಇದ್ಲು. ಹಂಗಂತೇನಿಲ್ಲ ನನಗೆ, ಕರೆಕ್ಟು ಡ್ರೆಸ್ಸಿಗೆ ಮ್ಯಾಚ್ ಆದರೆ ಹಾಕ್ಕೋಬೇಕಂತ ಹಾಗೆ ಎತ್ತಿಟ್ಟಿದ್ದೆ ನಾನು. ಇವತ್ತು ಕರೆಕ್ಟು ಸೂಟ್ ಆಯಿತು, ಇವತ್ತು ಹಾಕ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಬೇಗ ಬೇಗ ರೆಡಿಯಾಗಿ ಹೊರಡಬೇಕು. ಅವರು ಟೈಮಿಂಗ್ ಹನ್ನೆರಡು ಗಂಟೆಗೆ ಅಂತ ಹೇಳಿದರು. ಮನೇಲೆಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ ಲೇಟ್ ಆಯಿತು. ಫ್ರೆಂಡ್ಸ್, ಸಿಂಪಲಾಗಿ ರೆಡಿ ಆಗಿದ್ದೀನಿ, ಬನ್ನಿ ಹೋಗೋಣ. ಸ್ಟ್ರೇಟ್ನರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಆಲ್ರೆಡಿ ತುಂಬಾ ಟೈಮ್ ಆಗಿದೆ. ಸ್ಟ್ರೇಟ್ನರ್ ಮಾಡ್ಕೋಬೇಕಂದ್ರೆ ಮಿನಿಮಮ್ ಒಂದು ಹತ್ತು ಹದಿನೈದು ನಿಮಿಷ ಬೇಕೇ ಬೇಕು. ಬನ್ನಿ ಫ್ರೆಂಡ್ಸ್, ಈಗ ಹೊರಡೋಣ. ಇವತ್ತು ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ, ಬನ್ನಿ ಹೋಗೋಣ. ಹಾಗೆ
ವರ್ಷಗಳಿಂದಲೂ ನಡ್ಕೊಳ್ತಾ ಬರ್ತಾ ಇದೆ ಸತತವಾಗಿ. ಇದು ಹೀಗೆ ಮುಂದುವರಿಲಿ, ಮುಂದೆ ಮುಂದೆ ಒಳ್ಳೆಯ ಯಶಸ್ಸಿನ ಹಾದಿಯಾಗಲಿ, ಎಲ್ಲರಿಗೂ ಆಗಲಿ ಅಂತ ಎಲ್ಲರೂ ಒಮ್ಮತದಿಂದ ಈ ನಮ್ಮೆಲ್ಲ ಬೇಡಿಕೆಗಳನ್ನು ಸಹಸ್ರಾರದಲ್ಲಿ, ಅಂದರೆ ನಮ್ಮ ನೆತ್ತಿಯ ಮೇಲ್ಭಾಗದಲ್ಲಿ ನಮ್ಮ ಭಗವಂತ, ಅಂದರೆ ನಮ್ಮ ಈಶ್ವರ ಪಾರ್ವತಿ ಏನಿದ್ದಾರಲ್ವ, ಮಾತಾ ಪಿತೃ ಆಗಿದೆ ಅಂದರೆ ನಾವು ಒಬ್ಬರು ಐವತ್ತು ರೂಪಾಯಲ್ಲಿ ಏನನ್ನು ಮಾಡಲಿಕ್ಕಾಗಲ್ಲ ಅಲ್ವಾ? ಯಾರಿಗಾದ್ರೂ ಏನಾದ್ರು ಕೊಡಬೇಕು ಒಂದು ಕಾಣಿಕೆ ರೂಪದಲ್ಲಿ ಅಂದರೆ ಐವತ್ತು ರೂಪಾಯಿ ದೊಡ್ಡದು ಅಲ್ಲ, ಸಣ್ಣದು ಅಲ್ಲ, ಅದು ನಿಜ, ಅದು ಸತ್ಯ. ಆದರೆ ನಾವು ಒಟ್ಟಾಗಿ ಏನನ್ನಾದ್ರೂ ಕೊಡಬೇಕು ಅಂದಾಗ ಒಂದು ಗ್ರೂಪಲ್ಲಿ ಇದ್ರೆ ಅದಕ್ಕೆ ಶಕ್ತಿ ಇರುತ್ತೆ. ಐವತ್ತು ರೂಪಾಯಿ ಕಲೆಕ್ಟ್ ಆಯ್ತು ಅಂದರೆ ನಾವೆಷ್ಟು ಜನ ಇರ್ತೀವಿ ಈಗ ಲಾಸ್ಟ್ ಬ್ಯಾಚಲ್ಲಿ.
ಫ್ರೆಂಡ್ಸ್, ನಾ ಬರೋದೊಂದು ಸ್ವಲ್ಪನೇ ಲೇಟ್ ಆಯಿತು. ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗ್ದಿತ್ತು. ಪೂಜೆ ಮಂಗಳಾರತಿ ಎಲ್ಲ ಅಕ್ಕ ಮಹಾದೇವಿದು ಫೋಟೋ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿ ಭಜನೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕರೆಕ್ಟ್ ಹನ್ನೊಂದುವರೆಗೆ ಸ್ಟಾರ್ಟ್ ಮಾಡಿದರು. ಫ್ರೆಂಡ್ಸ್, ಇದನ್ನು ನಾವು ಅಕ್ಕನ ಬಳಗ ಮಾಡ್ತಾ ಇರೋದು ಶಾರದಾ ಆಶ್ರಮದಲ್ಲಿ. ಮಾತಾಜಿಯವರು ಜಾಗ ಕೊಟ್ಟಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಹಂಗೆ ನನ್ನ ಕಡೆಯಿಂದ thank you ಅಂತ ಹೇಳ್ತೀನಿ. ಏಕೆಂದರೆ ಟೋಟಲ್ ಆಗಿ ನಾವು ಅಕ್ಕನ ಬಳಗದಲ್ಲಿ ಎಂಬತ್ತು ಜನ ಇರೋದ್ರಿಂದ ಆ ಮನೇಲಿ ಮಾಡೋಕ್ಕಾಗಲ್ಲ. ಈ ಥರ ದೊಡ್ಡ ಒಂದು ಹಾಲ್ ಇದ್ರೇ ಚೆನ್ನಾಗಿರುತ್ತೆ. ಹಾಗೆ ಭಜನೆ ಮಾಡ್ತಾರೆ, ಸಾಂಗ್ ಭಕ್ತಿಗೀತೆ ಇರುತ್ತೆ, ಹಾಗೆ ಗೇಮ್ಸ್ ಇರುತ್ತೆ. ಈ ಥರ ದೊಡ್ಡ ಜಾಗದಲ್ಲಿ ಮಾಡಿದ್ರೇ ಚೆನ್ನಾಗಿರೋದು. ಫ್ರೆಂಡ್ಸ್, ನಾವು ಇಲ್ಲಿ ಹೊಸದಾಗಿ ಜಾಯಿನ್ ಆಗಿರೋದ್ರಿಂದ ನನ್ನ ಹೆಸರು ಎಲ್ಲರಿಗೂ ಪರಿಚಯ ಮಾಡಿಕೊಡ್ತಾ ಇದ್ದೆ, ನಾವು ಇಲ್ಲಿ ಇರ್ತೀವಿ ಏನು ಅಂತೇಳ್ಬಿಟ್ಟು. ಫ್ರೆಂಡ್ಸ್, ಅಕ್ಕನ ಬಳಗದಲ್ಲಿ ತಿಂಗಳ ತಿಂಗಳ ಎಲ್ಲರೂ ಸೇವಿಂಗ್ಸ್ ಅಂತ ತೌಸಂಡ್ ಫಿಫ್ಟಿ ಕಟ್ತಾ ಇದ್ವಿ. ತೌಸಂಡ್ ಇರೋದನ್ನ ಇಬ್ಬರು ಸಂಘ ಮಾಡಿ ಡಿವೈಡ್ ಮಾಡ್ಕೋಬೇಕು ಅಮೌಂಟು. ಫಿಫ್ಟಿ ರುಪೀಸ್ನ ಅನಾಥಾಶ್ರಮಕ್ಕೆ ಹಾಗೆ ದೇವಸ್ಥಾನಕ್ಕೆ ಈ ಥರ ಡೊನೇಟ್ ಮಾಡ್ತೀವಿ. ಫ್ರೆಂಡ್ಸ್, ಇಲ್ಲಿ ಭಜನೆ ಸ್ಟಾರ್ಟ್ ಆಗಿದೆ, ಬನ್ನಿ ಕೇಳೋಣ. ಯಾರು ಎಲ್ಲಿ ಸ್ಕಿಪ್ ಮಾಡ್ದೇನೆ ಈ ವಿಡಿಯೋ ನೋಡಿ. ಅಲ್ಲಿ ನಿಂತ್ಕೊಂತೀನಿ ಒಂದು ನಿಮಿಷ.
ಇದು ಆನ್ ಮಾಡೋದಾ?
ಆನ್ ಮಾಡಿದ್ದೀನಿ.
ಮಾಡಿ.
ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಭಕ್ತಿ ಭಂಡಾರಿ ಬಸವೇಶ್ವರ ಮಹಾರಾಜ್ ಕಿ ಜೈ.
ಶಿವಶರಣಿ ಅಕ್ಕ ಮಹಾದೇವಿ ಮಾತಾ ಕಿ ಜೈ. ಶ್ರೀ ಕನ್ನಡ ಅಂಬೆಯವರಿಗೆ ಶ್ರೀ ಕನ್ನಡ ಅಂಬೆ.
ಫ್ರೆಂಡ್ಸ್, ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಈಗ ಊಟ ಮಾಡ್ತಾ ಇದ್ದೀವಿ. ಊಟಕ್ಕೂ ಮುಂಚೆನೇ ಫಸ್ಟು ಕುಂಕುಮ ತೊಗೊಂಡು ತಾಂಬೂಲ ತೊಗೊಂಡಾದಮೇಲೆ ಊಟ ಬಡಿಸ್ತಾರೆ. ಇಲ್ಲಿ ಇವತ್ತು ಇಬ್ಬರು ಸೇರಿ ಸಂಘ ಮಾಡ್ತಾ ಇರೋದು, ಇಬ್ಬರು ಡಿವೈಡ್ ಮಾಡ್ಕೊಂಡಿದ್ದಾರೆ. ನಮಗೆ ಏನು ಅನಿಸುತ್ತೆ ಅದನ್ನು ಅಡುಗೆ ಮಾಡ್ಕೊಂಡ್ ಮನೇಲಾದರೂ ಮಾಡ್ಕೊಂಬರ್ಬೋದು, ಇಲ್ಲಾಂದರೆ ಕ್ಯಾಟ್ರಿಂಗಾದರೂ ಕೊಡ್ಬೋದು. ಆ ಥರ ಇರುತ್ತೆ. ಟೋಟಲಾಗಿ ಮೂವತ್ತು ಜನ ಮಿನಿಮಮ್ ಜಾಯಿನ್ ಆಗೇ ಆಗ್ತಾರೆ, ಮೂವತ್ತರಿಂದ ನಲ್ವತ್ತು ಜನ. ಅಷ್ಟು ಜನಕ್ಕೆ ಆಲ್ಮೋಸ್ಟ್ ಎಲ್ಲರೂ ಕ್ಯಾಟ್ರಿಂಗ್ ಕೊಟ್ಟೇ ಮಾಡಿಸ್ತಾರೆ. ಇವರು ಕೂಡ ಅಷ್ಟೇ ಕ್ಯಾಟ್ರಿಂಗ್ ಕೊಟ್ಟು ಮಾಡಿಸಿದ್ರು. ಅಡುಗೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ಏನೆಲ್ಲ ಇದೆ ಅಂತ ತೋರಿಸ್ತಾ ಹೋಗ್ತೀನಿ, ಬನ್ನಿ.
ಸ್ತೋತ್ರ ಸ್ತೋತ್ರ ಅನ್ನಪೂರ್ಣ ಆಯ್ತು, ನಾ ಏನಾದ್ರು ಹೇಳ್ತಾ.
ನೋಡ್ತೀನಿ ಆಂಟಿ. ಫ್ರೆಂಡ್ಸ್, ನಮ್ಮ ಅಕ್ಕನ ಬಳಗದಲ್ಲಿ ಕೂಡ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾರಾದರೂ ಹೊಸಬರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಬಾಯ್.